ಕಮಿಷನ್ಗಳನ್ನ ನೇಮಕ ಮಾಡಿದ್ದೀರಿ. ಇಲ್ಲಿವರೆಗೆ ಕಮಿಷನ್ಗಳು ಕೊಟ್ಟಂತ ವರದಿಗಳನ್ನ ಎಷ್ಟು ವಿಧಾನಸಭೆಯಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದ್ದೀರಾ?
ನೋಡಿ, ಆ ಮಾತು ಬೇರೆ, ಆ ಮಾತು ಬೇರೆ, ಆ ಮಾತು ಬೇರೆ. ಯಾವ ಮುಖ್ಯಮಂತ್ರಿ ಕಮಿಷನ್ ಮಾಡಿ ಆಯ್ತಪ್ಪ, ಕಮಿಷನ್ ಈ ಕಮಿಷನ್ ಹಿಂದಿನ ಬಿಡಿ, ಈ ಕಮಿಷನ್ನಲ್ಲಿ ಬೇಗ ರಿಪೋರ್ಟ್ ಕೊಟ್ಟರು ಅವರು, ಆಪಾದನೆ 1 2 3 ಕೊಟ್ಟರು, ಅವ್ರ ಮೇಲೆ ಆಕ್ಷನ್ ಆಗ್ಬೇಕಲ್ವಾ?
ಸರ್, ಆಕ್ಷನ್ ಆಗೋದಕ್ಕೆ ಅವ್ರು ಕೊಟ್ಟಂತ ಇದನ್ನ ನೀವು ಎಷ್ಟನ್ನ ಟೇಬಲ್ ಮಾಡಿದಿರಿ ಅದು?
ಆಗಬೇಕು. ಅದು ಹಿಂದಿಂದು ನಾನೇನು ಹಿಂದಿಂದಕ್ಕೆ ನಾನು I am not answerable to.
Sir, ಇಷ್ಟು ಇಷ್ಟು ಇಷ್ಟು
ಇದು 10ರಲ್ಲಿ ಅದೊಂದೇ ಆಗುತ್ತಲ್ಲ sir.
ನಾನು I am answerable to only to this.
Sir ಸರ್ ಇಷ್ಟು ಇಷ್ಟು ಧೈರ್ಯ ಇರುವಾಗ CBI ಕೊಡಕ್ಕೆ ಯಾಕೆ ಸರ್ಕಾರ
sir, ಇಲ್ಲಿ ಪ್ರಶ್ನೆ ಬಂದಿರೋದು
ಯಾಕೆ ಕೊಡಬೇಕು?
ಹಿಂದೆ ಮುಂದೆ ಬರುತ್ತೆ?
Why CBI? 175 cases CBIನಲ್ಲಿ ಬಿದ್ದಿದೆ ನಮ್ಮ ರಾಜ್ಯದ್ದು. ಇಲ್ಲಿ ತನಕ ಒಂದು ಕೂಡ ಮಾಡಿಲ್ಲ ಅವರು.
ಸರ್, ಇಲ್ಲಿ ಪ್ರಶ್ನೆ ಬಂದ್
ಅದಕ್ಕೆ ಕೊಡಬೇಕಾ? 175 cases are pending before CBI even today.
ನಂಬಿಕೆ ಇಲ್ಲ ಸರ್ ಹಾಗಿದ್ರೆ ರಾಜ್ಯ ಸರ್ಕಾರಕ್ಕೆ.
ಹೌದು, ಅವ್ರೇನು ಹೇಳ್ತಾ ಇದ್ರು BJPಯವರು? CBI ಅಂದರೆ ಚೋರ್ ಬಚಾವೋ ಸಂಸ್ಥೆ, ಕಾಂಗ್ರೆಸ್ ಬಚಾವೋ ಸಂಸ್ಥೆ, ಇವೆಲ್ಲ ಹೇಳಿದವರು ಯಾರಪ್ಪ? ಈಗ ಸಡನ್ ಆಗಿ CBI ಒಳ್ಳೇದಾಗ್ಬಿಡ್ತಾ?
ಸರ್, ಇಲ್ಲಿ ಅವರು ಪ್ರಶ್ನೆ ಮಾಡ್ತಿರೋದು ಕಾಂಗ್ರೆಸ್ ಹಿಂದುಳಿದವರು ಅಲ್ಪಸಂಖ್ಯಾತರ ಅವರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದಿದ್ದು, ಅದೇ ST ಅವರ ಹಣವನ್ನ ದುರುಪಯೋಗ ಪಡಿಸ್ಕೊಂಡ್ರು.
ನೋಡ್ರಿ, ಉಪಯೋಗ ದುರುಪಯೋಗ ಅದು ಬೇರೆ ವಿಚಾರ. ಕಾಂಗ್ರೆಸ್ ಬಂದಿದ್ದು ಕರ್ನಾಟಕ, ನೀವು ಹೇಳ್ದಂಗೆ ನಾವು ಅವ್ರ ಹೆಸರು ಹೇಳ್ಕೊಂಡೇ ಬಂದಿದ್ದೀವಿ, ತಪ್ಪೇನಿದೆ? 24% ರಿಸರ್ವೇಷನ್ ಕೊಟ್ವಲ್ಲ, ಇದು ಹಣಕಾಸಿನಲ್ಲಿ ಕೊಟ್ಟಿದ್ದೀವಲ್ಲ, ಅದಕ್ಕೆ ಆಗಿಲ್ವಾ? ಪ್ರೋಗ್ರಾಮ್ಸ್ ಕೊಟ್ಟಿದ್ದೀವಲ್ಲ, ಅದಕ್ಕಾಗಿಲ್ವಾ? ಎಂಪ್ಲಾಯ್ಮೆಂಟ್ನ ಇದರಲ್ಲಿ ಪ್ರಮೋಷನ್ಸ್ನಲ್ಲಿ ರಿಸರ್ವೇಷನ್ ಕೊಟ್ಟಿದ್ದೀವ, ಅದಕ್ಕಾಗಿಲ್ವಾ? We have done so many things for SC, STs and OBCs and minorities. Yes, that is
ಹಂಗೆ ಸರ್, ಹಂಗೆ
sir,
that.
Sir, ಹಂಗೆ ದಲಿತ CM ಕೂಡ ಕೊಡ್ಲಿ ಸರ್.
See, they are the people.
ಅವ್ರಿಗೆ ಅನ್ಯಾಯ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ.
ಹಂಗಲ್ಲ, they are the people who requires lot of encouragement. ಅದನ್ನು ತಿಳ್ಕೊಂಡೇ ಮಾಡಿದ್ದೀವಿ.
ಸರ್, ಹಂಗೆ ದಲಿತ CM ಕೂಡ ಕೊಡ್ಲಿ ಅಂತ ಆಗ್ರಹ.
ಯಾರು
ನಿನ್ನೆ ನೀವು ಬಂದಾಗೂ ಕೂಡ ಮುಂದಿನ
ಕಾಂಗ್ರೆಸ್ ಇಷ್ಟೆಲ್ಲ SC ST ಕೊಟ್ಟಿದೆ, ಹಂಗೆ ಅಲ್ಲಲ್ಲ, ಕಾಂಗ್ರೆಸ್ ನಿಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ, ನಿಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದಾರೆ.
ನೀವು ಕೇಳಿದ್ರ?
ನಿನ್ನೆ ಘೋಷಣೆ ಕೂಡ ಕೂಗಿದ್ರು.
ಅಲ್ಲ ಸರ್,
ಇರುತ್ತೆ, ಅವ್ರ ಆಸ್ಪಿರೇಷನ್ಸ್ ಇರ್ಬೋದು.
ತಾವು
ತಮಗೆ ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸೆ ಇಲ್ವಾ?
ನಮಗಿಲ್ಲ ಸರ್,
ಯಾರಿಗೆ
ತಮಗೆ ಸರ್, ತಮಗೆ.
ಒಳ್ಳೆ ಕತೆ ಆಯ್ತಲ್ರಿ. ರಾಜಕಾರಣ ಸನ್ಯಾಸತ್ವ ಮಾಡಕ್ ಬಂದಿದ್ದೀವಿ ನಮ್ಮ ಸನ್ಯಾಸಿಗಳ ನಾವು.
ಅಲ್ಲ, ಬದಲಾವಣೆ ಏನೋ ಲಕ್ಷಣಗಳಿದಾವ ಅಂತ.
ಎಲ್ಲ ಇಲ್ಲ,
ಅಲ್ಲ, ಸನ್ಯಾಸತ್ವ ಅಂದ್ರೆ ಅದು it means
ಬದಲಾವಣೆಯ ಲಕ್ಷಣಗಳಿಲ್ಲ.
Okay sir,
ಈಗ ಪ್ರಸ್ತುತವಾಗಿ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಒಳ್ಳೆಯ ಆಡಳಿತವನ್ನ ಕೊಡ್ತಾ ಇದ್ದೇವೆ.
ಸಾಧ್ಯತೆಗಳು ಸರ್.
ಇದೆಲ್ಲ ಬರೋದು ರೀ, ರಾಜಕಾರಣದಲ್ಲಿ ಇವೆಲ್ಲ ಬರೋದು ಸ್ವಾಭಾವಿಕ ರೀ. We will face all that.
sir ಆರೋಗ್ಯ
okay sir.
Thank you.
ಸಚಿವರು ಸರ್.